ಅರೆ ಬರಿದಾಗಿದೆ ಬಿರಿದಂತಾದ ಸಿರಿ ಕಲ್ಪನೆ, ಸರಿ ವಿವರವಿದೆ ಮರೆವಂತಾಗದ ಸಂಭಾಷಣೆ. ಪರಿವರ್ಣಿಸಲು ಪದ ಹೋರಾಡದೆ ಕರೆ ಕೋರದೆ ಮಣಿದ ಮನ, ನಿನ್ನ ಅಂತರ್ಯದ ಆ ಸೌಂದರ್ಯವ ನೆನೆದು ನಾ ಮರುಗಿದೆ ಕ್ಷಣ. ಮನದ ಬಯಕೆಯ ನಿಗಲು ಆಗದ ಸಮಯದಿ ಸಿಲುಕಿದೆ ದಿನ. ದಾಹವನ್ನು ತಣಿಸುವ ಬಯಕೆ ದಣಿವು ನನ್ನ ಕಾಡಿದೆ, ಪ್ರೀತಿಯಲ್ಲಿ ಬಳಲಿ ಚಡಪಡಿಕೆ ಹೇಳಲು ಯಾರೂ ಇಲ್ಲದೆ, ಕಾಡ್ಗಿಚ್ಚಿನಂತೆ ಹೊತ್ತಿ ಉರಿವ ಖೇದದಿಂದ ನಾ ಮರಳಿ ಪಡೆವೆ ಒಲವ ನಿಂದು ಶೋಧದಿಂದ. ಈ ಜೀವದಲ್ಲಿ ನಿನ್ನ ಭಾವವಿದೆ, ಈ ತೇವ ಬಿಸಿಯಾಗಿ ನೆಲೆಸಿ ನಿನ್ನ ಅಂತರ್ಯದ ಆ ಸೌಂದರ್ಯವ ನೆನೆದು ನಾ ಮರುಗಿದೆ ಕ್ಷಣ. ಮನದ ಬಯಕೆಯ ನಿಗಲು ಆಗದ ಸಮಯದಿ ಸಿಲುಕಿದೆ ದಿನ.